ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ranakahale, ನಾನು ನವಿತಾ ಜೈನ್. ಚುನಾವಣಾ ರಣಕಣದಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತಾ ಇದೆ ಅನ್ನೋದರ ಜೊತೆಗೆ ಪ್ರಮುಖ ವಿದ್ಯಮಾನಗಳನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಕಾನೂನು ಹೋರಾಟದ ಬಳಿಕ ರಾಜ್ಯಕ್ಕೆ ಬಂತು ಬರ ಪರಿಹಾರ, ಕೇಳಿದ್ದಷ್ಟು ಕೊಟ್ಟಿಲ್ಲ ಅಂತ ಸಿಎಂ ಡಿಸಿಎಂ ವಾಕ್ಸಮರ. ನಾಳೆ ವಿಧಾನಸಭೆ ಎದುರು ಪ್ರತಿಭಟನೆಗೂ ನಿರ್ಧಾರ. ಬೆಳಗಾವಿಯಲ್ಲಿ ವಾಸ್ತವ್ಯ ಹೂಡಿದ ಪ್ರಧಾನಿ ಮೋದಿ, ನಾಳೆ ನಾಡಿದ್ದು ರಾಜ್ಯದಲ್ಲಿ ಬಿಜೆಪಿ ಪರ ಮೆಗಾ ಸಮಾವೇಶ. ರೆಬಲ್ ಬಿಜೆಪಿ ನಾಯಕರು ಬರ್ತಾರೆ ಅನ್ನೋದೇ ಬಿಜೆಪಿಗೆ ಚಿಂತೆ. ಹಾಸನದಲ್ಲಿ ಹಲ್ಚಲ್ ಎಬ್ಬಿಸಿದೆ ರಾಸಲೀಲೆ ಪೆನ್ ಡ್ರೈವ್. ಪ್ರಜ್ವಲ್ ರೇವಣ್ಣ ವಿರುದ್ಧ ಕ್ರಮಕ್ಕೆ ಡಿಕೆಶಿ ಆಗ್ರಹ. ಕುಮಾರಣ್ಣನ ಹತ್ರ ಇದ್ದಿದ್ದು ಇದೇ ಪೆನ್ ಡ್ರೈವ್ ಅಂತಾನು ಡಿಕೆಶಿ ಪ್ರಶ್ನೆ. ಎರಡನೇ ಹಂತದಲ್ಲಿ ಕಾಂಗ್ರೆಸ್ ನಾಯಕರ ಭರ್ಜರಿ ಮತಬೇಟೆ. ಬಾಗಲಕೋಟೆಯಲ್ಲಿ ಬಿಎಸ್ವೈ ಕ್ಯಾಂಪೇನ್, ದಾವಣಗೆರೆ ಬೀದರ್ನಲ್ಲೂ ಕೈ ಅಭ್ಯರ್ಥಿಗಳ ಭರ್ಜರಿ ಮತಬೇಟೆ. ಚುನಾವಣೆ ಆದ್ಮೇಲೆ ಬದಲಾಗುತ್ತಂತೆ ಸಿಎಂ ಕುರ್ಚಿ, ಸಂಚಲನ ಸೃಷ್ಟಿಸಿದ ಜನಾರ್ದನ ರೆಡ್ಡಿ ಹೇಳಿಕೆ. ರಾಜಕೀಯ ವಲಯದಲ್ಲಿ ಮತ್ತೆ ಶುರು ಗುಸುಗುಸು.